ಕೋಲಾರದಲ್ಲಿ ಸೆಪ್ಟೆಂಬರ್ 7ರಂದು ಮಾಲೂರು ತಾಲೂಕಿನ ಹುಂಗೇನಹಳ್ಳಿ ಗೇಟ್ ಬಳಿ ಅಪರಿಚಿತ ಮಹಿಳೆಯ ಶವ ಪತ್ತೆಯಾಗಿದ್ದ ಪ್ರಕರಣ ಸಂಬಂಧ ತನಿಖೆ ಕೈಗೊಂಡಂತಹ ಪೊಲೀಸರು ಮಹಿಳೆ ಕೊಲೆಗೈದ ಇಬ್ಬರು ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಸೆಪ್ಟೆಂಬರ್ 7ರಂದು ಮಹಿಳೆಯ ಶವ ಸಿಕ್ಕಾಗ ಅಪರಿಚಿತ ವಾಹನ ಡಿಕ್ಕಿಯಾಗಿ ಮಹಿಳೆ ಮೃತಪಟ್ಟಿರುವ ಶಂಕೆ ವ್ಯಕ್ತವಾಗಿತ್ತು. ಬಳಿಕ ಮಾಲೂರು ಪೊಲೀಸರು ತನಿಖೆ ಕೈಗೊಂಡಾಗ ನಂಬಿಗಾನಹಳ್ಳಿ ಗ್ರಾಮದ ಆನಂದ್ ಕುಮಾರ್ ಅವರ ಪತ್ನಿ ಲಕ್ಷ್ಮಮ್ಮ ಮೃತರು ಅಂತ ತಿಳಿದು ಬಂದದ್ದು. ಗಣೇಶ ಹಬ್ಬದ ಪ್ರಯುಕ್ತ ಸೆಪ್ಟೆಂಬರ್ 6ರಂದು ಸ್ನೇಹಿತರೊಬ್ಬರ ಮನೆಗೆ ಹೋಗಿ ಬರ್ತೀನಿ ಅಂತ ಲಕ್ಷ್ಮಮ್ಮ ಹೊರಗೆ ಹೋಗಿ ಕಾಣೆ ಆಗಿದ್ರು. ಇದೀಗ ಕೊಲೆಗೈದು ಅಪಘಾತ ಎಂದು ಬಿಂಬಿಸಲು ಹೋಗಿದ್ದ ರಾಮನಗರ ಮೂಲದ ತಿಮ್ಮೇಗೌಡ ಮತ್ತು ಚಿಕ್ಕಬಳ್ಳಾಪುರ ಮೂಲದ ಮುನಿಯಪ್ಪ ಎನ್ನುವರನ್ನ ಪೊಲೀಸರು ಬಂಧಿಸಿದ್ದಾರೆ. ಆರೋಪಿಗಳು ಲಕ್ಷ್ಮಮ್ಮ ಹಾಗೂ ಆನಂದ್ ಕುಮಾರ್ಗೆ ಪರಿಚಿತರೇ ಆಗಿದ್ದಾರೆ. ಪತಿಗೆ ತಿಳಿಯದೆ ಸಾಲವಾಗಿ ನೀಡಿದ್ದ ಲಕ್ಷಾಂತರ ರೂಪಾಯಿ ಹಣ ವಾಪಸ್ ಕೇಳಿದ್ದಕ್ಕೆ ಕೆರಳಿದ್ದಂತಹ ಆರೋಪಿಗಳು ಗಣೇಶ ಹಬ್ಬಕ್ಕೆ ಕರೆಯಲು ಮಾಲೂರಿನ ದೊಡ್ಡ ಕಡತೂರಿನ ತಿಮ್ಮೇಗೌಡ ಪತ್ನಿ ಮನೆಗೆ ಬಂದಾಗ ಲಕ್ಷ್ಮಮ್ಮರನ್ನ ಕರೆದುಕೊಂಡು ಹೋಗಿ ಉಸಿರುಗಟ್ಟಿಸಿ ಕೊಂದು ನಂತರ ಹುಂಗೇನಹಳ್ಳಿ ಗೇಟ್ನಲ್ಲಿ ಬಿಸಾಡಿ ಹೋಗಿದ್ದಾರೆ.
ಇಲ್ಲೇನಾ? 9:15, 9:30 ಆಗುತ್ತಾ? ಏನು ಮಾಡಿ ಹೆಂಗ್ ಮಾಡಿದ್ರಿ? ಗಾಡಿ. ಹಾಂ.